ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಯಾವ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಅಂದರೆ, ನೀವೆಲ್ಲರೂ ತಮ್ಮಲ್ಲಿ ನೋಡಿರುವ ಹಾಗೆ ನಾವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ನಾವು ನಾವು ಏನಾರ ಆ, ತಪ್ಪು ಆಪ್ಷನ್ ಕೊಟ್ಟಿದ್ರೆ ಅಂದರೆ, ನೋಡಿ ಸ್ನೇಹಿತರೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ನೀವು ತಪ್ಪು ಆಯ್ಕೆಗಳನ್ನು ನೀಡಿದರೆ, ನಿಮಗೆ ಏನಾದರೂ ಕಾಲೇಜನ್ನು ಒಂದು ಕೊಡಲು ಹೋಗಿ ಇನ್ನೊಂದು ಕೊಟ್ಟರೆ, ಒಂದು ಏನೋ ಒಂದು ತಪ್ಪು ಆಪ್ಷನ್ ಕೊಟ್ಟರೆ ಅಂದರೆ ಅದನ್ನು ತಿದ್ದಬಹುದಾ ಅಥವಾ ಕೆಲವು ಅದನ್ನು ತಿದ್ದೋಕ್ಕೆ ಕೆಲವು ಮಾರ್ಗಗಳಿವೆ. ಆ ಮಾರ್ಗಗಳು ಯಾವಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದಕ್ಕಿಂತ ಮೊದಲಾಗಿ ಯಾರು ನಮ್ಮ ಒಂದು ಚಾನಲ್ಗೆ ಮೊದಲಾಗಿ ಮೊದಲು ವಿಡಿಯೋನ ನೋಡ್ತಾ ಇದ್ದೀರಾ, ಅವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಂಥ ಯೂಸ್ಫುಲ್ ಮಾಹಿತಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಕಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನೀವು ಯಾವ ಮಾರ್ಗಗಳು ಯಾವ್ಯಾವ ಅಂದರೆ, ನೀವು ಮ್, ನಿಮ್ಮ ಒಂದು ಎಡಿಟ್ ಅದು ಮಾಡಿಫೈ ಮಾಡಬೇಕು ಅಥವಾ ಅದನ್ನೇನೋ ಒಟ್ಟು ತಿದ್ದು ತಿದ್ದುಪಡಿ ಮಾಡಬೇಕು ಅಂದರೆ ಒಂದಿಲ್ಲ ಒಂದಿಷ್ಟು ಕೆಲವು ಮಾರ್ಗಗಳಿವೆ. ಅವು ಯಾವ್ಯಾವ ಮಾರ್ಗ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಮತ್ತು ನೀವು ನಾಲ್ಕನೇ ವಿಧಾನ ಮಾತ್ರ ತಪ್ಪು ಆ, ನೀವು ನಾಲ್ಕನೇ ವಿಧಾನ ಮಾತ್ರ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಅದು ತುಂಬ ತುಂಬ ಇಂಪಾರ್ಟೆಂಟ್ ಆದ ಮಾಹಿತಿ ಇದೆ ಸ್ನೇಹಿತರೆ. ಲಾಸ್ಟಲ್ಲಿ ಎಂಡಲ್ಲಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೋಡಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದನೇ ವಿಧಾನ ಬಂದ್ಬಿಟ್ಟು ಅಪ್ಲಿಕೇಶನ್ ಎಡಿಟ್ ಆಪ್ಷನ್. ನೋಡಿ ಸ್ನೇಹಿತರೆ, ಕೆಲವು ಸಂದರ್ಭಗಳಲ್ಲಿ ನೀವು ಅಪ್ಲಿಕೇಶನ್ ಸಲ್ಲಿಸಿದಾಗ ನಂತರ ಒಂದಿಷ್ಟು ನಿರ್ದಿಷ್ಟ ಅವಧಿಯೊಳಗಾಗಿ ಆಯ್ಕೆಗಳನ್ನು ಎಡಿಟ್ ಮಾಡಲು ಅವಕಾಶವನ್ನು ಪಡೆದಿರಬಹುದು. ನೋಡಿ ಸ್ನೇಹಿತರೆ, ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದಾಗ ಕೆಲವು ದಿನಗಳ ಮಾತ್ರ ಕೆಲವು ದಿನಗಳ ಮಾತ್ರ ಎಡಿಟ್ ಆಪ್ಷನ್ನ ಕೊಟ್ಟಿರ್ತಾರೆ. ಅದನ್ನ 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 ಯೂಸ್ ಮಾಡ್ಕೊಂಡು ನಿಮ್ಮ ಒಂದು ತಿದ್ದುಪಡಿನ ಮಾಡ್ಕೋಬೋದು. ಅಥವಾ ಇಲ್ಲ ಇಲ್ಲ ಸರ್, ಈಗ ನಂದು ಅಪ್ಲಿಕೇಶನ್ ಹಾಕಿ ಭಾಳ ದಿನ ಆಗಿದೆ, ಎಡಿಟ್ ಆಪ್ಷನ್ ಹೋಗ್ಬಿಟ್ಟಿದೆ ಅಂದರೆ ಅದಕ್ಕೂ ಕೂಡ ಇನ್ನೊಂದು ಇನ್ನೊಂದು ವೇ ಇದೆ. ಅದು ಯಾವುದಪ್ಪ? Contact S S P helpline ಅಂತ. ನೀವು ಎಡಿಟೇಬಲ್ ವಿಂಡೋ ಮುಗಿದ ನಂತರವೂ ತಪ್ಪು ಇದ್ದರೂ ಕೂಡ, ಅಂದರೆ ನಿಮ್ಮ ಅಪ್ಲಿಕೇಶನಲ್ಲಿ ಎಡಿಟ್ ಆಪ್ಷನ್ ಹೋದ ಹೋದ್ಮೇಲೂ ಕೂಡ ನೀವು ತಿದ್ದುಪಡಿ ಮುಗಿದಿಲ್ಲ, ಇನ್ನೂ ತಿದ್ದುಪಡಿ ಮಾಡೋದಿದ್ದರೆ ನೀವು ಏನು ಮಾಡಬೇಕಪ್ಪ? ಎಸ್ ಎಸ್ ಪಿ ಹೆಲ್ಪ್ಲೈನ್ ಅಥವಾ ಸಪೋರ್ಟ್ಗೆ ಸಂಪರ್ಕ ಮಾಡ್ಬೋದು. ಅವರ ತಪ್ಪುಗಳನ್ನು ಸರಿಪಡಲು ಸಹಾಯ ಮಾಡುತ್ತಾರೆ. ನೋಡಿ ಸ್ನೇಹಿತರೆ, ನೀವು ಎರಡನೇ ಎರಡನೇ ವಿಧಾನ ಬಂದ್ಬಿಟ್ಟು ಎಸ್ ಎಸ್ ಪಿ ಹೆಲ್ಪ್ಲೈನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಕಾಂಟ್ಯಾಕ್ಟ್ ಮಾಡಲು ನಾವು ಯಾವುದನ್ನು ಆ, ನಾವು ಯಾವ ನಂಬರನ್ನು ಎಂಟರ್ ಯಾವ ನಂಬ ನಾ ಯಾವ ನಂಬರ್ಗೆ ಕಾಲ್ ಮಾಡಬೇಕಂತ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ಲಾಸ್ಟಲ್ಲಿ ಎಂಡಲ್ಲಿ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಇದು ಸೆಕೆಂಡ್ ವೇ ಆಗಿರುತ್ತೆ. ಥರ್ಡ್ ವೇ ಏನಪ್ಪ, ಥರ್ಡ್ ವಿಧಾನ ಏನಪ್ಪ? ರೀಅಪ್ಲೈ. ಕೆಲವೊಮ್ಮೆ ನೀವು ಹಿಂದಿನ ಅಪ್ಲಿಕೇಶನನ್ನು ರದ್ದು ಮಾಡಿ ಮತ್ತೊಮ್ಮೆ ಹೊಸ ಆಯ್ಕೆಯನ್ನು ಆಯ್ದು ಅಪ್ಲೈ ಮಾಡಬಹುದು ಮಾಡ ಮಾಡಕಬಹುದು ಮಾಡಬೇಕಾಗಬಹುದು. ನೋಡಿ ಸ್ನೇಹಿತರೆ, ನೀವು ರೀಅಪ್ಲೈ ಕೂಡ ಮಾಡ್ಬೋದು. ಈ ರೀಅಪ್ಲೈ ಮಾಡ್ಬೋದು, ಇದು ಹೇಗೆ ಮಾಡ್ಬೋದು ಮತ್ತು ಆ, ಇದ್ರ ಬಗ್ಗೆ ಯಾರಿಗಾದರೂ ಈ ರೀಅಪ್ಲೈ ಮಾಡೋದು ಬೇಕಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ರೀಅಪ್ಲೈ ಮಾಡೋದು ಹೇಗೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಸ್ ಎಸ್ ಪಿ ಪೋರ್ಟಲ್ನ ನಿಯಮಗಳನ್ನು ಮತ್ತು ಪ್ರ ಪ್ರ- ಪ್ರಕ್ರಿಯೆಗಳು ಸಮಯ ಕಾಲಕ್ಕೆ ಬದಲಾಗಬಹುದು. ಆದ್ದರಿಂದ ದಯವಿಟ್ಟು ಪ್ರಸ್ತುತ ಮಾಹಿತಿಗಾಗಿ ಅಧಿಕೃತ ಎಸ್ ಎಸ್ ಪಿ ವೆಬ್ಸೈಟ್ ಅಥವಾ ಸ್ಥಳೀಯ ಶಿಕ್ಷಣ ಇಲಾಖೆಗೆ ಸಂಪರ್ಕಿಸಿ. ನೋಡಿ ಸ್ನೇಹಿತರೆ, ಇವು ಆಮ್, ನೋಡಿ ಸ್ನೇಹಿತರೆ, ಈ ಮೂರು ವಿಧಾನಗಳನ್ನು ಬಳಸಿ ನಿಮ್ಮ ಒಂದು ಅದಿದು ನಿಮ್ಮ ಒಂದು ತಿದ್ದುಪಡಿ ಕೂಡ ಮುಗ್ದಿಲ್ಲ ಅಂದರೂ ಕೂಡ ನೀವು ಏನು ಮಾಡಬೇಕಂದ್ರೆ, ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಎಸ್ ಎಸ್ ಪಿನ ಓಪನ್ ಮಾಡಬೇಕಾಗುತ್ತೆ. ಎಸ್ ಎಸ್ ಪಿನ ಓಪನ್ ಮಾಡಿ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಓಪನ್ ಮಾಡಿದ ನಂತರ ನೋಡಿ ಸ್ನೇಹಿತರೆ, ಇಲ್ಲಿ ಎಸ್ ಎಸ್ ಪಿ ಅಂತ ಮೊದಲು ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ಎಸ್ ಎಸ್ ಪಿ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಯಾವ ರೀತಿ ಅಂದರೆ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನೀವು ಹಿಂಗೆ ಸ್ಕ್ರಾಲ್ ಮಾಡಿದ ನಂತರ ಲಾಸ್ಟಲ್ಲಿ ಇರುತ್ತೆ. ನೋಡಿ ಸ್ನೇಹಿತರೆ, ಸಹಾಯವಾಣಿ ಇಲ್ಲಿದೆ. ನೋಡಿ ಸ್ನೇಹಿತರೆ, ಎಲ್ಲರೂ ನೋಡ್ಬೋದು.
ಸಹಾಯವಾಣಿ ಅಂತ ಇದೆ ನೋಡಿ ಸ್ನೇಹಿತರೆ, one nine zero two state scholarship portal helpline number ಅಂತ. ಈ ಒಂದು ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಕರೆ ಮಾಡಿ ಈ ಒಂದು ನಂಬರಿಂದ ನೀವು ಮಾಹಿತಿನ ಪಡ್ಕೋಬಹುದು, ಹೇಗೆ ನಾವು ತಿದ್ದುಪಡಿ ಮಾಡ್ಬೋದು ಅಂತ. ಇದು ಕೂಡ ಆಗಲಿಲ್ಲ ಅಂದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಆಮೇಲೆ ಹೇಳ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಂಥ ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಕೂಡ ವರ್ಕ್ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಮುಂದೆ ಯಾವ ಥರ ವಿಡಿಯೋ ಮಾಡಬೇಕಂತಲೂ ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.